ಬೇಕಪ್ಪ ಬೇಕು. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಕೋಟಕ್ ಮಹಿಂದ್ರಾ ಬ್ಯಾಂಕಿನ ಇಳಕಲ್ ಮ್ಯಾನೇಜರ್ಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬಂಧುಗಳೇ, ಇಳಕಲ್ ಕೋಟಕ್ ಮಹಿಂದ್ರಾ ಬ್ಯಾಂಕಿನಲ್ಲಿ ನಮ್ಮ ಹಿರಿಯ ಓದ್ಗಿರಿ ಒಬ್ಬ ರೈತ, ಅದು SC, ಅವ ಚಲವಾದಿ ಅಂತ ಹೇಳಿ ಟ್ರ್ಯಾಕ್ಟರ್ನ ಖರೀದಿ ಮಾಡ್ರ. ಒಂದೇ ಒಂದು ಕಂತು ಡ್ಯೂ ಇದ್ದ ಸಲುವಾಗಿ ಸುಮಾರು 15 ದಿವಸಗಳ ಹಿಂದೆ ಟ್ರ್ಯಾಕ್ಟರ್ನ ಜಪ್ತಿ ಮಾಡ್ಕೊಂಡು ಹೋಗ್ಯಾರ. ಆಮೇಲೆ ಅವರು ಒಂದು ಉಳಿದ ಡ್ಯೂ ಇದ್ದಂತ ಒಂದು ಕಂತು ಕಟ್ಟಿದ್ರು ಕೂಡ ಟ್ರ್ಯಾಕ್ಟರ್ ಇಲ್ಲಿವರೆಗೆ ಇಲ್ಲ. ಸುಮಾರು 10 ದಿವಸ ಆಯ್ತು ಈಗ ಟ್ರ್ಯಾಕ್ಟರ್ ನಾವು ಕಂತನ್ನು ಕಟ್ಟಿ, ಆದ್ರೂ ಇನ್ನೂ ತರಿಸಿ ಕೊಡಕ್ ತಯಾರಿಲ್ಲ. ರೈತರಿಗೆ ಈ ಕೋಟಕ್ ಮಹೀಂದ್ರ ಬ್ಯಾಂಕ್ನವ್ರಿಗೆ ಏನ್ ಮಾಡ್ತಾರ? 10 ದಿವಸ ಆಯ್ತು ರೊಕ್ಕ ಕಟ್ಟಿ, ಆದ್ರೆ ಕೊಡಗಲ್ಲ ಅನ್ನೋದ್ರ ಅರ್ಥ ಏನು? ರೈತನ ಒಂದು ವೀಕ್ನೆಸ್ ಅನ್ನ ಇದ್ರ ಅಳತೆ ಮಾಡ್ತಾರ ಇವರು? ಯಾವ ಇದು ಉದಾಹರಣೆನೂ ನಾವು ನೋಡಿಲ್ಲ ಇಲ್ಲಿವರೆಗೆ. 4 ಕಂತು 5 ಕಂತು ಇದ್ರು ಯಾರು ಜಪ್ತಿ ಮಾಡಿಲ್ಲ ಇದುವರೆಗೆ. ಕೋಟಕ್ ಮಹೀಂದ್ರ ಕೇವಲ ಒಂದೇ ಒಂದು ಕಂತು ಡ್ಯೂ ಇದ್ದ ಸಲುವಾಗಿ ರೈತರ ಟ್ರ್ಯಾಕ್ಟರ್ನ ಜಪ್ತಿ ಮಾಡ್ಕೊಂಡು ಹೋಗ್ಯಾರ. ದುಡ್ಡು ಕಟ್ಟಿದ್ರು, ಕಂತು ಕಟ್ಟಿದ್ರು ಕೂಡ ಇನ್ನು ಅವರು ಟ್ರ್ಯಾಕ್ಟರ್ನ ತರಿಸಿ ಕೊಟ್ಟಿಲ್ಲ ಅಂದ್ರ ಇವರು ಏನಂತ ಹೇಳ್ಬೇಕು? ನಾವ್ ಎದರಲ್ಲಿ ಹೊಡಿಬೇಕು ಹೇಳ್ರಿ ನೀವ? ಯಾಕಂದ್ರ ನಮ್ಮ ರೈತರಿಗೆ ಸಿಟ್ಟು ಬರ್ತ. ಈಗ ರೈತರ ಕೆಲಸ ಮಾಡ್ತಕ್ಕಂಥ ಸಮಯ, ದಿನ ಟ್ರ್ಯಾಕ್ಟರ್ ದುಡಿತಕ್ಕಂಥದ್ದು. ಆ ಟ್ರ್ಯಾಕ್ಟರ್ಗೆ ರೊಕ್ಕ ಕೊಡೋರು ಯಾರು ಇಲ್ಲಿವರೆಗೆ? ಬಾಡಿಗೆನ 15 ದಿವಸ ಬಾಡಿಗೆ ಕೊಡೋರು ಯಾರು? ಎಲ್ಲಿಂದ ಕೊಡ್ತಾರೆ? ಆ ರೈತ ಏನ್ ಮಾಡೋದು? ಅದು ಬಡ ರೈತ. ಅದರ ಸಲುವಾಗಿ ನಾವೇನು ಇವತ್ತು ಬ್ಯಾಂಕ್ನವ್ರು ಹೇಳೋ ಒಂದು ಮನವಿನೂ ಮಾಡ್ಕೊಂತೀವಿ, ಆಮೇಲೆ ಅವ್ರ ಮೇಲೆ ಒತ್ತಾಯನೂ ತರ್ತೀವಿ ಬೇಕನ್ನಂದ್ರು. ಇವತ್ತು ಅವ್ರಿಗೆ ಎಷ್ಟೊತ್ತಿದ್ರು ಟ್ರ್ಯಾಕ್ಟರ್ ನಮಗೆ ತರಿಸ್ಕೊಡ್ಬೇಕು. ನಾವು ಇಲ್ಲೇ ನಾವು ಠಿಕಾಣಿ ಹಾಕ್ತೀವಿ, ಪ್ರತಿಭಟನೆಯನ್ನ ಮುಂದುವರಿತೀವಿ ಬ್ಯಾಂಕಿನ ಮುಂದೆ.
ರೈತ ಹೋರಾಟ. ರೈತರಿಗೆ ಸಾಲ ಕೊಡ್ತಾ, ಟ್ರ್ಯಾಕ್ಟರ್ ಸಾಲ ಅಂತಂದೇಳಿ ರೈತರಿಗೆ ನಮ್ಮ ಮುಗ್ಧ ರೈತರು ಇವ್ರು, ಭಾಳ ಮುಗ್ಧ ರೈತರು. ಹಿರೇಹೊತ್ತಿಗೆರೆ ಅವರು, ಕನಕಪ್ಪ ಚಲವಾದಿ ಅಂತ ಇವ್ರ ಹೆಸರು. ಇವರಿಗೆ ಲೋನ್ ಮ್ಯಾಗ ಒಂದು ಟ್ರ್ಯಾಕ್ಟರ್ ಕೊಟ್ರ. ಒಂದ ಒಂದು ಕಂತು ಸರ, ಒಂದ ಒಂದು ಕಂತು ಕಟ್ಟೋದು ಬಾಕಿ ಉಳಿದಿದ್ದಕ್ಕಾಗಿ ಇವರ ಟ್ರ್ಯಾಕ್ಟರ್ನ ಬಂದು ರಾತ್ರಿ 1 ಗಂಟೆಗೆ ಟ್ರ್ಯಾಕ್ಟರ್ ಸೀಜ್ ಮಾಡುವಂಗಿಲ್ಲ. ಯಾವ ಅಧಿಕಾರಿ ಬೈದ್ರು ಯಾರು ಬೈದ್ರು ಗೊತ್ತಿಲ್ಲ. ರಾತ್ರಿ 1 ಗಂಟೆಗೆ ಬಂದು ಇವ್ರ ಟ್ರ್ಯಾಕ್ಟರ್ನ ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಟ್ರ್ಯಾಕ್ಟರ್ ಸೀಜ್ ಮಾಡ್ಕೊಂಡು ಹೋಗ್ಯಾರ. ಆಮೇಲೆ ಮುಗ್ಧ ರೈತರು ಏನು ಗೊತ್ತಿಲ್ಲ, ಬಂದು ಬ್ಯಾಂಕ್ನವ್ರಿಗೆ ಬಂದು ಬೇಕಾದ್ರೆ ಕೊಡ್ತೀವಿ ಅಂತ ಕೇಳ್ಯಾರ, ಅವ್ರು ಕೊಟ್ಟಿಲ್ಲ. ಇವ್ರ ಕೈಲಿ ಎಲ್ಲ ಕಂತನ ಬಾಕಿ ಉಳಿರುವಂಥ ಕಂತು ಕಟ್ಕೊಂಡ್ರೆ ಈ ರೈತರ ಕೈಲಿ. ಇವರು ಕಂತು ಕಟ್ಟಿ ಇವತ್ತಿಗೆ 10 ದಿನ ಆಯ್ತು. ಆದರೂ ಕಂತು ಕಟ್ಟಿರೋರಿಗೆ ರೈತರಿಗೆ ಟ್ರ್ಯಾಕ್ಟರ್ ಬ್ಯಾಂಕ್ನವರು ವಾಪಸ್ ಕೊಟ್ಟಿಲ್ಲ. ಏನ್ ಹೇಳ್ತಾರಂತ ರೈತರು, ಕಂತು ಕೊಟ್ಟಿವ್ರಿ, ನಮ್ಮ ಟ್ರ್ಯಾಕ್ಟ್ರಿ ಬಿಡ್ರಿ, ಟ್ರ್ಯಾಕ್ಟ್ರಿ ದುಡ್ಕೊಂತಿನ ಟ್ರ್ಯಾಕ್ಟ್ರಿ ಅಂತ ಕೇಳಿದ್ರ, ಏನ್ ನಿನ್ ಮ್ಯಾಗ ವಿಶ್ವಾಸ ಇಲ್ಲ, ಎಲ್ಲ ರೊಕ್ಕ ಕಟ್ಟು ನೀನು ಅಂದ್ರೆ ನಿಮ್ಮ ಟ್ರ್ಯಾಕ್ಟ್ರಿ ಬಿಡ್ತೀವಿ ಅಂತ ಹೇಳಿ ಬ್ಯಾಂಕ್ ಅಧಿಕಾರಿಗಳು ರೈತರಿಗೆ ಹೇಳ್ಯಾರ ಅಂತೇಳಿ ರೈತರು ನಮ್ಗೆ ಹೇಳಿದ್ರು. ಈಗ ನೋಡ್ರಿ, ನಾವು ಅವ್ರು ಎಲ್ಲ ಕಂತು ಬಡ್ಡಿ, ಆ ಬಡ್ಡಿ, ದಂಡದ ಬಡ್ಡಿ, ನೋಟಿಸು ಗಿಟಿಸು ಅಂತೇಳಿ ಸುಡ್ಗಾಡ್ ಚಾರ್ಜ್ ಹಾಕೊಂಡು ರೈತರ ಮ್ಯಾಗ ಎಲ್ಲ ಬಡ್ಡಿ ಗಂಟು ಅಂತೇಳಿ ದಂಡ ಸಹಿತ ವಸೂಲಿ ಮಾಡ್ಕೊಂಡ್ರ. ನಮ್ಮ ರೈತರು ಎಲ್ಲ ರೊಕ್ಕ ಕಟ್ಟಿದ್ರು, ಅವ್ರು ಟ್ರ್ಯಾಕ್ಟರ್ ಕೊಟ್ಟಿಲ್ಲ. ಈಗ ಅವರು ಟ್ರ್ಯಾಕ್ಟರ್ ಕಟ್ಟಿಲ್ಲ, ಇವರು ಹೆಂಗೆ 10 ದಿವಸಗಟ್ಟಲೆ ನಮ್ಮ ಟ್ರ್ಯಾಕ್ಟರ್ ಇಟ್ಕೊಳಕ್ಕೆ ಇವ್ರಿಗೆ ಅಧಿಕಾರ ಐತಿ?
ರೊಕ್ಕ ಕಟ್ಟಿದಾರೆ, ನಮ್ಮ ಟ್ಯಾಕ್ಟ್ರಿ ಬಿಡ್ಬೇಕಲ್ಲ ಇವರು, ಬಿಟ್ಟಿಲ್ಲ. ಈಗ ನಾವು ಈಗ ನಮ್ಮ ರೈತ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವು ರಾಜ್ಯ ಮಟ್ಟದಾಗ ಈ ಕುರಿತು ಹೋರಾಟ ಮಾಡ್ತೀವಿ. ಅಧಿಕಾರಿಗಳು ಭಾಳ ಸತ್ತಿಗೆ ಬಂದಾರ. ನಮಗೂ ಈಗ ಹೆಂಗ್ ಬೇಕಾಗ್ಯಾರ ಅವ್ರು ಮಾತಾಡ್ಯಾರ. ಈಗ ನೋಡ್ರಿ, ನಮ್ಗೆ ಅವ್ರು ಹೆಂಗೆ ದಂಡ ವಸೂಲಿ ಮಾಡ್ಯಾರ ಹಂಗೆ ಈಗ ನಮ್ಮ ರೈತರಿಗೂ ದಂಡ ಕಟ್ಟಬೇಕು. ಒಂದು ದಿವ್ಸಕ್ಕೆ ಒಂದು ಟ್ಯಾಕ್ಟ್ರಿ 6,000 ರೂಪಾಯಿ ದುಡಿತೈತ್ರಿ ಒಂದು ದಿವ್ಸಕ್ಕೆ. 10 ದಿವಸ ಆತೀಗ ಯಾರು ರೊಕ್ಕ ಕೊಡ್ತಾರೆ ನಮ್ಗೆ? ಈಗ ನಮ್ಗೆ ಅವರು ಒಂದು ದಿವ್ಸಕ್ಕೆ 6,000 ರೂಪಾಯಿದಂಗ 10 ದಿವಸ ಈಗ ಕೇಳಿದ್ರೆ ಇನ್ನೂ 2 ದಿವಸ ಅಥವಾ ಒಂದು ದಿವಸ ಆಗುತ್ತೆ ನಮ್ಮ ಟ್ಯಾಕ್ಟ್ರಿ ತರ್ಸಕ್ಕೆ ಅಂತ ಹೇಳ್ತಾರೆ. ಟ್ಯಾಕ್ಟ್ರಿ ಎಲ್ಲಿ ಬಿಟ್ಟಾರ ಇವರು? ಟ್ಯಾಕ್ಟ್ರಿ ಬಿಟ್ಟಿದ್ರೆ ಬೇಕಲ್ಲ, ಇಂಥಲ್ಲಿ ಬಿಟ್ಟಿಲ್ಲ ಅಂತ ಹೇಳಕತ್ತಿಲ್ಲ ನಮ್ಗೆ ಅವರು. ಈಗ ಒಂದು ದಿವ್ಸಕ್ಕೆ 6,000 ರೂಪಾಯಿದಂಗ ನಮ್ಗೆ ನಾಳೆ ತನಕ ಅಂತಂದ್ರೆ ನಾವು ತಯಾರಿದ್ದೀವಿ, ನಾಳೆ ಟ್ಯಾಕ್ಟ್ರಿ ಕೊಟ್ಟು ತೊಗೊಂಡು ಹೋಗ್ತೀವಿ. ನಾಳೆ ತನಕ ದಿವ್ಸಕ್ಕೆ 6,000 ರೂಪಾಯಿದಂಗ ಲೆಕ್ಕ ಮಾಡಿ ಅದೆಷ್ಟು ರೊಕ್ಕ ಆಗುತ್ತಾ ನಮ್ಮ ರೈತರಿಗೆ ದಂಡ ಕಟ್ಟಬೇಕು. ನಾವು ಟ್ಯಾಕ್ಟ್ರಿ ತೊಗೊಂಡು ಹೋಗ್ತೀವಿ. ಆಮೇಲೆ ರೈತರಿಗೆ ಕ್ಷಮ ಕೇಳ್ಬೇಕು. ಇವರು ಬಂದು ರೈತರ ಮೇಲೆ ದಬ್ಬಾಳಿಕೆ ಮಾಡಿ ನಾವು ಸಹಿಸುವಂಗಿಲ್ಲ. ಈಗ ಈ ಮುಖಾಂತರ ನಾವು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತೀವಿ. ಬಂದು ಅವ್ರು ಬಂದು ಏನನ್ನೋದು ಹೇಳ್ಬೇಕಿಲ್ಲ. ಇಲ್ಲಪ್ಪ, ನಾವು ರಾತ್ರಿ ಇಲ್ಲೇ ಒಲಿ ಹೂಡಿ ಇಲ್ಲೇ ಅಡುಗೆ ಮಾಡ್ಕೊಂಡು ನಾವು ಇಲ್ಲೇ ಇರ್ತೀವಿ ಅಂತೇಳಿ ಈ ಮುಖಾಂತರ ಹೇಳ್ತೀವಿ.